ಇವತ್ತು ಮಸ್ತ್ ರೆಡಿಯಾಗಿ ಸಿದ್ಧಾರೂಢ ಮಠಕ್ಕೆ ಹೊಂಟೇವ್ ನೋಡ್ರಿ. ಟ್ಯಾಕ್ಟ್ರ ಇವ ನಮ್ಮ ದೋಸ್ತ್ ರೀ, ಇವ್ ನಾನು. ಟ್ಯಾಕ್ಟರ್ ಪೂಜೆ ಗೀಜೆ ಮಾಡ್ಕೊಂಡು ಸೀದಾ ಹೊಂಟೇ ಬಿಟ್ಟಿವಪ್ಪ. ದಾರ್ಯಾಗ ನೋಡ್ರಿ ಇಲ್ಲಿ ಹಂಗ ಒಂದು ವಿಡಿಯೋ ಬ್ಲಾಗ್ ಮಾಡ್ಕೊಂತ ಹೆಂಗೆ ಕಾಣತೈತಿ ನೋಡ್ರಿ ಇಲ್ಲಿ. ಎಷ್ಟು ಎಲ್ಲಾರು ಹತ್ಕೊಂತೀವ್ರಿ. ಒಬ್ಬ ಬರ ಇದ್ದ ಬಂದ ಹತ್ತಿಂದ ಈಗ ಏನೈತಲ್ಲ ಸಿದ್ಧಾರೂಢ ಮಠಕ್ಕೆ ಹೊಂಟು ಬಿಡೋಣ ಬರ್ರಿ. ಮತ್ತೇನ್ರಿ ಅಷ್ಟು ಹುಡುಗರು ಬಂದ ಬಿಟ್ರೆ ಈಗ ಹೊಂಟ ಬಿಟ್ಟು ನೋಡ್ರಿ. ಹಂಗ ನೋಡ್ರಿ ಇಲ್ಲಿ ಹಿಂದೆ ದಾರಿ ಹಿಂದೆ ನಮ್ಮ ಹಿಂದೆ ಚಕಡಿ ಬರತೈತಿ. ಎತ್ತುಗಳು ಹಂಗ ಹೆಂಗೆ ಬರತ್ತ ನೋಡ್ರಿ ಇಲ್ಲಿ. ನೋಡ್ ನೋಡ್ಕೊಂತ ಟ್ಯಾಕ್ಟರ್ ಹಿಂದೆ ಹಾಕಿಸ್ ಹೋಗ್ಬಿಟ್ಟು ರೀಪ ಎತ್ತುಗಳು. ನಮ್ಮ ರೈತರ ಹಂಗ ಬೆಂಕಿ ಇದ್ದಂಗ. ಗಾಡಿ ಸೈಡಿಗೆ ಹಾಕಿ ಶ್ರೀರಾಮನ ಹಾಡು ಹಚ್ಚಿಬಿಟ್ಟು ನೋಡ್ರಿ. ನಮ್ಮ ದೋಸ್ತನ ಗಾಡಿ ಊರಾಗ ಹೊಂಟ್ರೆ ಹೆಂಗೆ ನೋಡ್ತಾರೆ ನೋಡ್ರಿ ನಮ್ಮ ಮಂದಿ, ಅವ್ರ ರಿಯಾಕ್ಷನ್ ಹೆಂಗೈತೆ ನೋಡ್ರಿ.
सपना ये पूरा करके रहेंगे, हमने है मन में ठाना, हर हद को हम पार करेंगे, देखेगा ये जमाना। सपना ये
ಸಿದ್ಧಾರೂಢ ಮಠಕ್ಕೆ ಬಂದ ಬಿಟ್ಟು ನೋಡ್ರಿ. ಗೋಪುರ ಕಾಣತೈತಿ, ಹೆಂಗೆ ಕಾಣತೈತಿ ನೋಡ್ರಿ.
ಸದ್ಗುರುವೇ ಎಲ್ಲಿರುವೆ ಗುರು ಸಿದ್ಧಾರೂಢ, ಉದಯವಾಯಿತು ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು, ದುಂಬೆಗಳು ರಸದುಂಬಿ ಹಾಡುತ್ತಿವೆ ಕೇಳು. ಸದ್ಗುರುವೇ ಎಲ್ಲಿರುವೆ ಗುರು ಸಿದ್ಧ.
ಗಾಡಿ ಪಾರ್ಕಿಂಗ್ ಅನ್ಕಾರಿ ಮಾಡಿದೀವಿ. ಈ ಕೆರೆಯೊಳಗೆ ತೆಪ್ಪತ್ತೇರು ಎಳಿತಾರೆ. ತೆಪ್ಪತ್ತೇರು ಎಳಿಬೇಕಾರ ಅದನ್ನ ಇನ್ನೊಮ್ಮೆ ಬ್ಲಾಗ್ ಮಾಡಿ ಹಾಕ್ತಾನಂತೆ. ಈಗ ಇವತ್ತು ಇದು ನಡುದಿಂದ ಬಂದೇವ್ರಿ ನಾವು. ಹಿಂಗಾಗಿ ಕೆರೆ ಅಷ್ಟ ತೋರ್ಸಾತೀನಿ. ಆಮೇದು ಅದಾವ್ರಿ ಇಲ್ಲಿ, ಬಾತ್ಗಳು ಅದಾವ. ಹಿಂಗ ನಾಯಿ ಕಾಣತ್ ಬಿಡ್ರಿ ಇಲ್ಲಿ, ಎಷ್ಟು ಚಂದ ಐತಿ. ದರ್ಶನ ಕಾರ್ಯ ಮಾಡ್ಕೊಂಡೇವ್ರಿ ಈಗ ಸಿದ್ಧಾರೂಢದಿಂದ ಕೈಲಾಸ ಮಂಟಪದಾಗ. ಇಲ್ಲೇ ಎಲ್ಲಾರು ಕುಂತು ಮೀಟಿಂಗ್ ಮಾಡಿ ಪದ್ಧತಿ ಪ್ರಸಾದ ತೊಗೊಂಡು ಈಗೇನೈತಲ್ರಿ ಫೋಟೋ ಗಿಟೋ ತಕೊಂಡು ಸೀದಾ ಊಟ ಪಾಳೆ ಹಚ್ಚಿಬಿಟ್ಟೇವ್ರಿ. ನೋಡ್ರಿ ಇಲ್ಲಿ ಹೆಂಗೆ ಅದಾರ ನಮ್ಮ ಹುಡುಗರು ಎಲ್ಲಾರು. ಊಟ ಪ್ರಸಾದ ಅನ್ಕರಿ ಮಾಡಿದೀವಿ ರೀ. ಪ್ರಸಾದ ಮಾಡಿಂದ ಹೊರ ಬಂದಾಗ ಇವರೆಲ್ಲರೂ ಸಿಕ್ಕ್ರಿಪ್ಪ. ಗಾಡಿ ಒಳಗೆ ಹತ್ತಿಸಿ ಸೀದಾ ಬುದ್ಧನ ಗುಡ್ಡಕ್ಕೆ ಹೊಂಟ ಬಿಟ್ಟೇವ್ರಿ. ಇವರೆಲ್ಲರೂ ಸಜ್ಜು ಮಾಡಿಬಿಟ್ರಿ. ಉಳ್ಕಿದ ದೋಸ್ತರು ಅವ್ರು ಟ್ಯಾಕ್ಟ್ರ್ ತೊಗೊಂಡು ಬಂದು ಅವ್ರು ಊರಿಗೆ ಹೋದ್ರಿ. ನಾವೀಗ ಬುದ್ಧನ ಗುಡ್ಡಕ್ಕೆ ಹೊಂಟೇವ್ರಿ. ಬುದ್ಧನ ಗುಡ್ಡದ ವ್ಯೂ ಹೆಂಗೈತೆ ಅಂತ ತೋರ್ಸಾತನ ನೋಡ್ರಿ ಇಲ್ಲಿ. ಎಲ್ಲ ಗುಡ್ಡ ನಡು ಹೊಂಟಾಗ ಒಂದು ಬೇರೆ ಒಂದು ಲೋಕಕ್ಕೆ ಹೋದಂಗೆ ಆಗ್ಬಿಡ್ತ್ರಿಪ್ಪ. ಕರೆ ದಾಳ್ಸಿ ಐತ್ರಿ. ಗುಡ್ಡ ನೋಡ್ಕೊಂತಿದ್ರಿ ಇಲ್ಲೇ ಇರ್ಬೇಕು ಅನಸ್ತೈತ್ರಿ, ಅಷ್ಟು ಚಂದ ಐತ್ರಿ. ಈಗೆಲ್ಲ ಇಳಿದು ಗಾಡಿ ಇಲ್ಲಿಂತ್ರ ಇಳಿದು ದರ್ಶನಕ್ಕೆ ಹೊಂಟೇವ್ರಿ. ಶ್ರೀ ಬುದ್ಧನ ಗುಡ್ಡದ ಬಸವೇಶ್ವರ ದರ್ಶನಕ್ಕೆ ಹೊಂಟೇವ್ರಿ ಈಗ. ಇವ್ರೇನು ನೋಡತ್ತಿರಲ್ಲ ನಮ್ಮ ಸ್ವಾಮಿಯಾರ್ರಿ, ಈ ಗಾಡಿ ತೊಗೊಂಬಂದಾರ್ರಿ. ನಮ್ಮನ್ನ ಕರ್ಕೊಂಡು ಹೋಗ್ಕಾರ ಕರ್ಕೊಂಬರ್ತಾರೆ ಇವ್ರು. ನೋಡ್ರಿ ಅಲ್ಲೆಲ್ಲ ಬೆಟ್ಟ ಗುಡ್ಡ ಹೆಂಗೆ ಕಾಣ್ತಾವ. ಇದು ನಾನು ರೀ ಜಾಕೆಟ್ ಹಾಕೊಂಡ್ಬಿಟ್ಟನ್ರಿಪ್ಪ, ಮಳೆ ಎಲ್ಲ ಬರ್ತೈತಂತ. ಇವರು ಹಾಕೊಂಡಾರ ನೋಡ್ರಿ ಇಲ್ಲಿ. ಇಲ್ಲಿ ಏನೋ ಬರ್ದಾರ ತಡ್ರಿ, ಇದನ್ನ ನೀವು ಪಾಲಿಸ್ರಿ ನಾನು ಪಾಲಿಸ್ತೀನಿ ಅನ್ಕೊಂಡು ಸೀದಾ ಹೊಂಟು ಬಿಟ್ಟಿದ್ದೀವಿ ರೀ ದೇವ್ರ ದರ್ಶನಕ್ಕೆ. ನಮ್ಮ ದೋಸ್ತ ಬಾಳೆಹಣ್ಣು ಮಾಲಿ ತೊಗೊಂಡಾರಿ ದೇವ್ರಿಗಂತ. ಮಾತಾಡ್ಕೊಂತ ಕಾಮಿಡಿ ಮಾಡ್ಕೊಂತ ಬಂದು ಬಿಟ್ಟಿವ್ರಿ ಈಗ. ಬೆಟ್ಟದ ಮ್ಯಾಗ ಗುಡ್ಡದ ಮ್ಯಾಗ ಹೆಂಗೆ ಕಾಣ್ತೈತೆ ನೋಡ್ರಿ ಇಲ್ಲಿ ವ್ಯೂ.
ನೂರಾರು ಬಣ್ಣಗಳು ಒಂದು ಗೂಡಲಿ, ನಾವೆಲ್ಲ ಹಾಡ್ಬೇಕಪ್ಪ ಒಂದೇ ಗೂಡಲಿ.
ನಾವೇನೋ ಒಂದು ಹತ್ತು ಲೋಕದ ಮ್ಯಾಗ ಅನ್ನೋರ್ಗತಿ ಕಾಣಿಸ್ತೈತಿ. ಶ್ರೀ ಬುದ್ಧನ ಗುಡ್ಡದ ಬಸವೇಶ್ವರ ದೇವಾಲಯ ರೀ ಇದು ನಾವು ಹೊಂಟಿದ್ದೀವಿ.
ಸಣ್ಣ ಸಣ್ಣ ಹಚ್ಚೆ ಕಣ್ಣ ಮುಚ್ಚೆ ಕಾಡೆ ಗೂಡಲಿ, ನೋಡಲಿಕ್ಕೂ ಪುಣ್ಯ ಬೇಕು ಕಣ್ಣ ಗೂಡಲ್ಲಿ.
ನೋಡ್ರಿ ಹೆಂಗೈತಿ ಬುದ್ಧನ ಗುಡ್ಡ. ಮೊದ್ಲು ದರ್ಶನ ಮಾಡೋಣ ಇಲ್ಲಿ ದರ್ಶನ ಮಾಡಿ ನೋಡಿ ಎಲ್ಲಾರು ನಿಂತಾರ, ದರ್ಶನ ಮಾಡೋದು ನೋಡ್ರಿ ಹೆಂಗೆ ಹೆಂಗೈತಿ.
ನೂರಾರು ಬಣ್ಣಗಳು ಒಂದು ಗೂಡಲಿ, ನೂರಾರು ನೂರು ನೂರು ಆರು.
ದರ್ಶನ ಮಾಡ್ಕೊಂಡಿಂದಾಗ ಹೊರಗೆ ಬಂದು ಅಲ್ಲಿ ಫೋಟೋಕ್ಕೆ ನಿಂತ್ಬಿಟ್ಟಾರೆ ಇವ್ರು. ಫೋಟೋ ಎಷ್ಟು ಚಂದ ಕಾಣ್ತಾವ ನೋಡಿ ಫೋಟೋ. ಎಲ್ಲರೂ ಫೋಟೋ ಹೊಡ್ಕೊಂಡ್ರಿ. ಫೋಟೋ ಎಲ್ಲರೂ ಹೊಡ್ಕೊಂಡ್ರಿ. ಬಂದು ಈಗ ನಾನು ಫೋಟೋ ಹೊಡ್ಕೊಂಡ್ರಿ. ಇಲ್ಲೇ ವ್ಯೂ ಹೆಂಗೈತಿ ನೋಡ್ರಿ, ಊರು ಐತಿ.
ಚಲೋ ಐತಿ, ನೀವು ಬರ್ರಿ ನೋಡ್ರಿ.
ನಮ್ಮ ಮಾವ, ನಮ್ಮ ಮಾವ್ಯಾರ್ದು birthday, happy birthday to you.
ಭೇದ ಭಾವ ಇಲ್ಲ ಆವರಿಸೋ ರಂಗಿಗೆ, ತಾರತಮ್ಯ ಇಲ್ಲ ತಾರಕ್ಕ ಬಿಂದಿಗೆ.
ಫೋಟೋ ಗಿಟೋ ತೆಗ್ಸ್ಕೊಂಡ್
ಕೊಟ್ಟ
ಚಟಾಕು ಚಟಾಕು ಪಾತ್ರದಂಗೆ ಪೋಷಾಕು ಪೋಷಾಕು, ಲೋಕನೇ ಮಗುವಂತಾಗೋ ಸೊಗಸು ಇಲ್ಲುಂಟು.
ಹಾ,
ಎಲ್ಲಾನು ಒಂದೇ ಅನ್ನೋ ಮನಸ್ಸೇ ಹೂದಂಟು ಹೂದಂಟು ಹೂಗಳ ಗಂಟು.
ಅದಂತು ಇಲ್ಲ. ಹಾ, ಜೈ ಶ್ರೀರಾಮ್ ಅಂದಂತು. ತಡೈ ಕೆ ಕಿಟಕಿ
ನೂರಾರು ಬಣ್ಣಗಳು ಒಂದು ಗೂಡಲಿ, ನಾವೆಲ್ಲ ಹಾಡ್ಬೇಕಪ್ಪ ಒಂದೇ ಗೂಡಲಿ. ಸಣ್ಣ ಸಣ್ಣ ಹಚ್ಚೆ ಕಣ್ಣ ಮುಚ್ಚೆ ಕಾಡೆ ಗೂಡಲಿ, ನೋಡಲಿಕ್ಕೂ ಪುಣ್ಯ ಬೇಕು ಕಣ್ಣ ಗೂಡಲಿ.
ಫೋಟೋ ಗಿಟೋ ತಕೊಂಡ್ ನೋಡ್ರಿ, ನಾವು ಈ ಕಡೆ ಬಂದೇವಿ. ಇಲ್ಲಿ ಫೋಟೋ ಹೆಂಗ್ ಮಾಡಕೊಂಡ್ರಿ ಎಷ್ಟು ನಂಬರ್
ನೂರಾರು ಬಣ್ಣಗಳು ಒಂದು ಗೂಡಲಿ, ನೂರಾರು ನೂರು ನೂರು ಆರು.
ನಮ್ಮ ದೋಸ್ತನ ಫೋಟೋ ಹೆಂಗ್ ಬರ್ಕೊಂತಾರೆ.
ಬೇಡ ಹೋಗ್ಲಿ.